ಸೊ ನಮಸ್ಕಾರ, ವೈಲ್ಡ್ ಫಿಲಮ್ಸ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ನಾನಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಪಾವಗಡದ ಹತ್ರ ಒಂದು ನಾಗಲಮಡಿಕೆ ಅಂತ ಒಂದು ದೇವಸ್ಥಾನ ಇದೆ. ಸೊ ಹಳೆಯ ಕಾಲದ ದೇವಸ್ಥಾನ. ಸೊ ಆ ದೇವಸ್ಥಾನಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಸೊ ಹಂಗೆ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಸೊ ಇವಾಗ ಮಡಕಶಿರ ಬಂದಿದ್ದೀನಿ. ಮಡಕಶಿರದಿಂದ ಇನ್ನೇನು ಒಂದು ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ ಪಾವಗಡ ಇರೋದು. ಸೊ ನೋಡಿ ಸಿಂಹಗಿರಿ ಹೆಂಗೆ ಕಾಣ್ತಿದೆ ಅಂತ. ಸೊ ಮಳೆಗಾಲದಲ್ಲಿ ಬನ್ನಿ, ಇಂಥ ಜಾಗಗಳಿಗೆಲ್ಲ ಚೆನ್ನಾಗಿರ್ತೈತೆ. ಬೇಸಿಗೆಲೆಲ್ಲ ಸಿಕ್ಕಾಪಟ್ಟೆ ಬಿಸಿಲು, ಓಡಾಡೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ನಂಗೆ ಆಗಿರುತ್ತೆ. ಸೊ ನೋಡಿ, ಸೊ ಅಲ್ಲೊಂದು ಹಳೆ ಕಾಲದ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅಲ್ಲೊಂದು ಅಂದರೆ ಒಂದು ಹಾವಿಂದು ದೇವಸ್ಥಾನ ಇರೋದು. ಬಟ್ ಅದ್ರ ಬಗ್ಗೆ ಒಬ್ರು ಇದ್ದಾರೆ, ಅವರೆಲ್ಲ ಮಾಹಿತಿ ಎಲ್ಲ ಕೊಡ್ತಾರೆ. ಆ ದೇವಸ್ಥಾನದ ಬಗ್ಗೆ ಏನಾಯಿತು, ಹೇಗಾಯಿತು, ಹೇಗೆ ಹುಟ್ಟಿತು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾರೆ. ಸೊ ವಿಡಿಯೋನೆಲ್ಲ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ತಾನೆ ಇರಿ. ಸೊ ಬನ್ನಿ ಹೋಗೋಣ. ಸೊ ಇಲ್ಲೆಲ್ಲ ಹೆಂಗೆ ಅಂದರೆ ಆಂಧ್ರ ಇದು ಇದು ಸಿಂಹಗಿರಿ ಬಂದ್ಬಿಟ್ಟು ನಮ್ಮ ಕರ್ನಾಟಕಕ್ಕೆ ಆ್ಯಕ್ಚುಲಿ ಸೇರಬೇಕಾಗಿತ್ತು. ಸೊ ಗಡಿ ವಿಚಾರದಲ್ಲಿ ಏನಾಯ್ತೋ ಗೊತ್ತಿಲ್ಲ, ಇದು ಆಂಧ್ರ ಪ್ರದೇಶಕ್ಕೆ ಸೇರ್ಕೊಂಡ್ಬಿಡ್ತು. ಮಡಕಶಿರದ ಒಳಗಾಸಿನೇ ನೀವು ಪಾವಗಡಕ್ಕೆ ಹೋಗ್ಬೇಕಾಗತ್ತೆ ನೀವು. ಬಟ್ ಸೈಕು ಜಾಗ ಮಾತ್ರ ಇದು, ಬೆಟ್ಟ ಹತ್ತದಂತ ಇದೆಯಲ್ಲ, ಆ ವ್ಯೂ ಪಾಯಿಂಟ್ ಅಂತೂ ಮಸ್ತ್ ಅಂತಲೇ ಹೇಳ್ಬೋದು.
ನಮ್ ದೊಡ್ಡಪ್ಪ ಏನಾಯ್ತು?
ನನ್ ದೊಡ್ಡಪ್ಪಲ್ಲ,
ಯಾರು ಮತ್ತೆ ನೀನು?
ನನ್ ನರಸಿಂಹರಾಜು.
ಸಾಯಾಕ್ಬಿಟ್ಟವನೆ ನಮ್ ದೊಡ್ಡಪ್ಪನ್ ಸಾಯಾಕ್ಬಿಟ್ಟು ಮೊಬೈಲ್ ಕಿತ್ಕೊಂಡ್ಬಿಟ್ಟವನ ಇವನು. ಇವ್ನ್ ಯಾರೋ ನಮ್ಮ ದೊಡ್ಡಪ್ಪನ್ ಸಾಯಾಕ್ಬಿಟ್ಟವನೆ, ಸಾಯಾಕ್ಬಿಟ್ಟ.
ಸೈಡಲ್ಲೆಲ್ಲ ಫುಲ್ ಸೇಂದಿ ಎಲ್ಲ ಸಿಗುತ್ತೆ ನೋಡಿ, ಅಲ್ಲೆಲ್ಲ ಸೇಂದಿ ಎಲ್ಲ ಮಾರ್ತಿರ್ತಾರೆ. ಸೊ ನೀವು ಸೇಂದಿ ತಗೊಂಡು ಫುಲ್ ಟೈಟ್ ಆಗ್ಬೋದು, <laughs> ಬಟ್ ನ್ಯಾಚುರಲ್ ಅದು. ಸೊ ಇದು ಯಾವುದ್ರಲ್ಲಿ ಅಂದರೆ ಈಚಿನ ಮರದಲ್ಲೆಲ್ಲ ಸಿಗುತ್ತೆ ನಿಮಗೆ ನ್ಯಾಚುರಲ್ಲಾಗೆ. ಸೊ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು
ನಾವು ನಿಮ್ಮ ಅಭಿಮಾನಿ ಅಣ್ಣ.
ನೀಟಾಗಿ ಫ್ರೆಶ್ ಆಗಿ ಇರುತ್ತೆ. ಸೊ ಅದನ್ನು ನೀವು ತಗೋಬೋದು. ಇಲ್ಲೆಲ್ಲ ಆಲ್ಮೋಸ್ಟ್ ಆಗಿ ನಿಮಗೆ ಎಲ್ಲ ಪೌಡ್ರನ್ನು ಮಿಕ್ಸ್ ಕೊಡ್ತಾರೆ. ಸೊ ನೀವು ಅಲ್ಲಿಗೆ ತೋಟದ ಹತ್ರನೇ ಹೋದರೆ ನಿಮಗೆ ಫ್ರೆಶ್ ಆಗಿ ಸಿಗುತ್ತೆ. ಬಟ್ ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದದು, ಆರಾಮಾಗಿ ತಗೋಬೋದು, ಅದೇನು ಆಲ್ಕೋಹಾಲ್ ಏನಲ್ಲ ಅದು. ಸೊ ಇವಾಗ ಹೋಗ್ತಾ ಇರೋದು ಪಾವಗಡ ಈ ಬೈಪಾಸಲ್ಲಿ ಹೋಗ್ತಾ ಇರೋದು ನಾನು. ಸೊ ನೋಡಿ ಆ ಕಡೆ ಪಾವಗಡ ಫೋರ್ಟ್ ಕಾಣಿಸ್ತಿದೆಯಲ್ಲ, ಅದೇನೇ ಬೆಟ್ಟ, ಪಾವಗಡ ಬೆಟ್ಟ. ಸೊ ಇಲ್ಲಿಂದ ನಾಗಲಮಡಿಕೆಗೆ ಹದಿನಾರು ಕಿಲೋಮೀಟರ್ ಇದೆ ಇನ್ನು. ಸೊ ಹೋಗ್ತಾ ಇದ್ದೀನಿ, ಸ್ವಲ್ಪ ದೂರನೇ, ಬನ್ನಿ ಹೋಗೋಣ. ಹಾಂ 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 ಚೆನ್ನಾಗಿದಪ್ಪ ದೇವಸ್ಥಾನ.
ಡಿಸೆಂಬರಲ್ಲಿ ಒಂದು, ಜನವರಿಯಲ್ಲಿ ಒಂದು.
ಊಟ ಇಡ್ತಾರೆ ಜನ ಅಲ್ಲ.
ಸೊ ಇದೇನೋ ದೇವಸ್ಥಾನ ಒಳಗಡೆ ನೋಡಿ ಹೆಂಗೆ ಕಾಣಿಸ್ತಿದೆ.
ಎಲ್ಲ ಇಟ್ಬಿಡೋಣ.
ಓಂ ನಮೋ ಸುಬ್ರಹ್ಮಣ್ಯಾಯ. ನನ್ನ ಹೆಸರು ಪಂಚಾಂಗಂ ಬದ್ರಿನಾಥ್, ಪ್ರಧಾನ ಅರ್ಚಕರು, ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಾಲಯ, ನಾಗಲಮಡಿಕೆ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ. ನಮ್ಮ ಪೂರ್ವಿಕರಾದ ಅನ್ನಂಭಟ್ರು ಅಂತ ಹೇಳ್ಬಿಟ್ಟು ಅವರಿಗೆ ಸುಮಾರು ಐನೂರು ವರ್ಷಗಳ ಕೆಳಗಡೆ ಸ್ವಪ್ನದಲ್ಲಿ ಬಂದು ಉತ್ತರ ಪಿನಾಕಿನಿ ನದಿಯಲ್ಲಿ ನಾನಿದ್ದೇನೆ, ನನ್ನ ತೊಗೊಂಡು ಹೋಗ್ಬಿಟ್ಟು ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸ್ವಪ್ನ ಬಂದಿದೆ. ಆಗ ಐನೂರು ವರ್ಷಗಳ ಕೆಳಗಡೆ ಮಳೆ ಚೆನ್ನಾಗಿ ಬರ್ತಾ ಇತ್ತು, ಮುನ್ನೂರ ಅರವತ್ತೈದು ದಿವಸ ಪ್ರವಾಹ ನೀರು ಹರಿತಾ ಇದ್ದಿದ್ದ ಕಾಲ. ಹೇಗೆ ಹುಡ್ಕೋದು ಅಂತ ಹೇಳ್ಬಿಟ್ಟು ನೇಗಿಲು ಕಟ್ಬಿಟ್ಟು ಉಳುಮೆ ಮಾಡ್ತಾ ಇರಬೇಕಾದ್ರೆ ಎಲ್ಲಿ ಕಲ್ಲು ಬಂಡೆ ಮರಳು ತೋಡ್ಬಿಟ್ಟು ನೋಡ್ತಾ ಇರಬೇಕಾದ್ರೆ ಆ್ಯಸ್ it is ವಿಗ್ರಹ ಇದು. ಮೂರು ಸುತ್ತು ಸುತ್ತು ಹಾಕ್ಕೊಂಡು ಏಳು ಹೆಡೆ ಇರುವಂತಹ ವಿಗ್ರಹ ಸಿಕ್ಕಿರೋದು. ಇದು ಎರಡೂವರೆ ಅಡಿ ಹೈಟು ಇದೆ. ಅದನ್ನು ತೊಗೊಂಡು ಬಂದು ಪ್ರತಿಷ್ಠಾಪನೆ ಮಾಡಿ ಕಾಲದಲ್ಲಿ ಇಲ್ಲಿಂದ ಸುಮಾರು ಎರಡು ಎರಡೂವರೆ ತಿಂಗಳ ಮುಂಚಿತವಾಗಿ ಕಾಲ್ನಡಿಗೆಯಲ್ಲಿ ಹೊರಟು ಪ್ರತಿ ವರ್ಷ ಮಾರ್ಗಶಿರ ಶುದ್ಧ ಷಷ್ಠಿ ರಥೋತ್ಸವಕ್ಕೆ ಕುಕ್ಕೆಗೆ ಹೋಗಿ ಬರ್ತಾಯಿದ್ರು. ಒಂದು ವರ್ಷ ಇವರು ಇನ್ ಟೈಮ್ ಹೋಗ್ಲಿಕ್ಕೆ ಆಗಲಿಲ್ಲ, ಇನ್ನೂ ಸ್ವಲ್ಪ ದೂರದಲ್ಲೇ ಇದ್ದಾರೆ. ಅಲ್ಲಿ ರಥ ಎಳೆಯೋ ಸಮಯ ಆಗಿದೆ. ರಥ ಎಳೆದ್ರೆ ಕದಲಿಲ್ಲ. ಅಲ್ಲಿ ಒಬ್ಬ ಬ್ರಹ್ಮಚಾರಿ ಮೈ ಮೇಲೆ ಬಂದು ನನ್ನ ಭಕ್ತ ಇನ್ನೂ ಸ್ವಲ್ಪ ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇವರು ಹೋಗಿ ಸ್ನಾನ ಮಾಡಿ ಸೇವೆ ಮಾಡಿ ಮಧ್ಯದಲ್ಲಿರುವಂಥದ್ದು ಪಂಚಲೋಹ ವಿಗ್ರಹ ಅದು ಅಲ್ಲಿಂದ ಕೊಟ್ಟು ಇಲ್ಲೇ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅದನ್ನು ಉತ್ಸವ ವಿಗ್ರಹ ಉಪಯೋಗಿಸ್ಕೊತಾ ಇದ್ದೀವಿ. ಆ ಕುಕ್ಕೆ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯ, ಮಧ್ಯ ಸುಬ್ರಹ್ಮಣ್ಯ ಅಂತಲೂ, ಹಾಗೆ ಈ ನಾಗಲಮಡಿಕೆ ಕ್ಷೇತ್ರ ಅಂತ್ಯ ಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ಬಹಳ ಪ್ರಸಿದ್ಧವಾದಂಥ ಸುಬ್ರಹ್ಮಣ್ಯ ಕ್ಷೇತ್ರಗಳು. ಈ ಪಾವಗಡ ತಾಲೂಕು ಸುತ್ತಲೂ ಐದು ಆಂಧ್ರ ತಾಲೂಕುಗಳಿದೆ. ಒಂದು ಕಡೆ ಮಡಕ್ಸಿರ, ಹಿಂದೂಪುರ, ಪೆನುಗೊಂಡ, ಧರ್ಮಾವರಂ, ಕಲ್ಯಾಣದುರ್ಗ. ಆ ಕ ಪೆನುಗೊಂಡ ತಾಲೂಕಲ್ಲಿರುವಂಥ ರೊದ್ದಮ್ಮ ಅಂತ ಹೇಳ್ಬಿಟ್ಟು ನಾಗಲಮಡಿಕೆ ಗ್ರಾಮಕ್ಕೆ ಸುಮಾರು ಒಂದು ಏಳು ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ಇರತಕ್ಕಂಥ ವೈಶ್ಯರು ಕುದುರೆಗಳ ಮೇಲೆ ಸರಕುಗಳು ಹಾಕೊಂಡು ಇದೇ ಮಾರ್ಗವಾಗಿ ಬಳ್ಳಾರಿಗೆ ವ್ಯಾಪಾರಕ್ಕೆ ಹೋಗಬೇಕಾದ್ರೆ ಬರಬೇಕಾದ್ರೆ ಈ ವ್ಯಾಪಾರದಲ್ಲಿ ನಮಗೆ ಲಾಭ ಬಂದರೆ ಈ ದೇವಸ್ಥಾನ ಕಟ್ಟಿಸ್ತೀವಿ ಅಂತ ಹೇಳ್ಬಿಟ್ಟು ಹರಕೆ ಹೊತ್ಕೊಂಡ್ಮೇಲೆ ಅವರೆಲ್ಲ ಉನ್ನತ ಸ್ಥಿತಿಗೆ ಬಂದಮೇಲೆ ಅವರೇ ಈ ದೇವಸ್ಥಾನ ಎಲ್ಲ ಕಟ್ಟಿಸಿದ್ದಾರೆ. ಬಳ್ಳಾರಿಯಲ್ಲಿ ರೊದ್ದಂ ಬಾಲಸುಬ್ಬಯ್ಯ ಲಕ್ಷ್ಮಮ್ಮ ಚಾರಿಟೀಸ್ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟ್ ಮಾಡಿಕೊಂಡು ಅಂಗಡಿಗಳೆಲ್ಲ ಕಟ್ಟಿಸ್ಬಿಟ್ಟು ಬಾಡಿಗೆ ಬರುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮಾರ್ಗಶಿರ ಶುದ್ಧ ಷಷ್ಠಿ ರಥೋತ್ಸವ ಘಾಟಿ ಕುಕ್ಕೆಯಲ್ಲಿ ನಡೆಯುತ್ತೆ. ಅದು ನಡೆದ ಒಂದು ತಿಂಗಳಿಗೆ ಘಾಟಿಯಲ್ಲಿ ಮತ್ತು ನಾಗಲಮಡಿಕೆಯಲ್ಲಿ ಪುಷ್ಯ ಶುದ್ಧ ಷಷ್ಠಿ ರಥೋತ್ಸವ ನಡೆಯುತ್ತೆ. ಪುಷ್ಯ ಶುದ್ಧ ಚೌತಿಯಿಂದ ಪುಷ್ಯ ಬಹುಳ ಪಾಡ್ಯಮಿವರೆಗೂ ಸುಮಾರು ಹದಿಮೂರು ದಿವಸಗಳ ಕಾಲ ದನಗಳ ಜಾತ್ರೆ ಎಲ್ಲ ನಡೆಯುತ್ತೆ. ಆ ಬ್ರಹ್ಮ ರಥೋತ್ಸವ ಟೈಮಲ್ಲಿ ಬಳ್ಳಾರಿಯಿಂದ ಶೆಟ್ರೆಲ್ಲ ಬಂದು ಐದಾರು ದಿವಸ ಕ್ಯಾಂಪ್ ಮಾಡಿ ಆಗಮ ರೀತಿಯ ನಡೀಬೇಕಂತ ಕೈಂಕರ್ಯಗಳು ಹಾಗೆ ಬಂದಿರತಕ್ಕಂಥ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ಸುಮಾರು ಐನೂರು ವರ್ಷಗಳಿಂದ ವಂಶ ಪರಂಪರೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕಣ್ಣಿನ ದೋಷ ಏನಾದರೂ ಇದ್ದರೆ, ಕಿವಿಯಲ್ಲಿ ಸೋರೋದಾಗಲಿ, ಚರ್ಮವ್ಯಾಧಿ, ಮದುವೆ ಆಗದೆ ಇರೋರು, ಸಂತಾನಾಭಿವೃದ್ಧಿ ಇಲ್ಲದೆ ಇರೋರು, ಆ ಸರ್ಪದೋಷ ಇರುವಂಥವರು, ಸರ್ಪದೋಷ ಶಾಂತಿ, ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಶ್ರೀ ಸ್ವಾಮಿಯವರ ಕಲ್ಯಾಣೋತ್ಸವ ಈ ಕಾರ್ಯಕ್ರಮ ನಡೆಸ್ತಾ ಇರೋದ್ರಿಂದ ಸಂಪೂರ್ಣವಾಗಿ ಭಗವಂತ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಮಡಿಕೆ ಅಂದರೆ ನೇಗಿಲು. ಮಡಿಕೆಯಿಂದ ಆ ಉತ್ತರ ಪಿನಾಕಿನಿ ನದಿಯಲ್ಲಿ ಮಡಿಕೆಯಿಂದ ಉಳುಮೆ ಮಾಡ್ತಾ ಇರಬೇಕಾದ್ರೆ ನಾಗರ ಕಲ್ಲು ಸಿಕ್ಕಿರೋದ್ರಿಂದ ಈ ಊರಿಗೆ ನಾಗಲ ಮಡಿಕೆ ಅಂತ ಹೆಸರು ಬಂದಿದೆ. ನಾವು ಸುಮಾರು ಐನೂರು ವರ್ಷಗಳಿಂದ ವಂಶ ಪಾರಂಪರವಾಗಿ ಅರ್ಚಕತನವನ್ನು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯು ಎಲ್ರಿಗೂ, ಎಲ್ಲ ಭಕ್ತರಿಗೂ ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಅನುಗ್ರಹಿಸಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಞೂ ಆಯ್ತು ಆಯ್ತು, ಹ್ಞೂ ಎಲ್ಲ ಆಯ್ತು. ಸೊ ಇದೇನೆ ದೇವಸ್ಥಾನ, ನೀವೆಲ್ಲ ನೋಡ್ಬೋದು, ಕಾಣಿಸ್ತಿದೆಯಲ್ಲ ನೋಡಿ. ಬೇರೆ ಆಯ್ತಾ? ನೋಡಿದ್ರಲ್ಲ, ಇದೇನೆ ದೇವಸ್ಥಾನ. ಸೊ ಇವಾಗ ಒಳಗಡೆ ಎಲ್ಲ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ ನೋಡಿ. ಸುತ್ತಮುತ್ತ ಇದೇನೆ, ನೀವು ಬಂದರೆ ಆರಾಮಾಗಿ ಬರ್ಬೋದು. ಬಂದು ದೇವಸ್ಥಾನ ಎಲ್ಲ ನೋಡಿಕೊಂಡು, ಈ ಕಡೆ ಒಂದು ಡ್ಯಾಮ್ ಕೂಡ ಇದೆ. ಸೊ ಅದು ಡ್ಯಾಮ್ನ ನೋಡಿಕೊಂಡು ದೇವಸ್ಥಾನ ಒಂದು ರೌಂಡ್ ಹಾಕೊಂಡು ಸೀದಾ ನಿಮ್ಮ ಮನೆಗೆ ಹೋಗ್ಬೋದು.